ಮತದಾನದಿಂದ ಯಾರು ವಂಚಿತರಾಗಬಾರದು ಎಂಬ ಉದ್ದೇಶದಿಂದ ಕಳೆದ ವಿಧಾನಸಭೆ ಚುನಾವಣೆಯಿಂದ ಚುನಾವಣೆ ಆಯೋಗ ಮನೆಯಿಂದಲೇ ಮತದಾನದ ಬಗ್ಗೆ ವಿಶೇಷ ಅವಕಾಶವನ್ನ ಕೊಟ್ಟಿದೆ. ಎಂಬತ್ತೈದು ವರ್ಷ ಮೇಲ್ಪಟ್ಟ ನಾಗರಿಕರು ಮತ್ತು ಅರ್ಹ ವಿಶೇಷಚೇತನರು ಇದರಲ್ಲಿ ಭಾಗಿಯಾಗಬಹುದಾಗಿದ್ದು, ಇಂದಿನಿಂದ ಏಪ್ರಿಲ್ ಹದಿನೆಂಟರವರೆಗೂ ಮತದಾನಕ್ಕೆ ಅವಕಾಶವಿದೆ. ಮನೆ ಮತದಾನ ಪ್ರಕ್ರಿಯೆಯು ಪೂರ್ಣ ಉಸ್ತುವಾರಿಯನ್ನ ಸೆಕ್ಟರ್ ಅಧಿಕಾರಿಗಳು ನಿರ್ವಹಿಸಬೇಕಿದೆ. ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಸಹಾಯಕ ಚುನಾವಣಾ ಅಧಿಕಾರಿಗಳಿಂದ ಮತದಾನದ ಸಾಮಗ್ರಿಗಳನ್ನು ಪಡೆದು ಅಗತ್ಯ ಸಿಬ್ಬಂದಿಯೊಂದಿಗೆ ರೂಟ್ ಮ್ಯಾಪ್ ಪ್ರಕಾರ ಮತದಾನದ ನಿರ್ವಹಣೆ ಮಾಡಬೇಕು. ಇದಕ್ಕೆ ಬೇಕಾದ ವ್ಯವಸ್ಥೆಯನ್ನ ಈಗಾಗಲೇ ಮಾಡಲಾಗಿದೆ. ಮತದಾರರ ಮನೆಗೆ ತೆರಳಲು ಐದು ಮಂದಿಯ ತಂಡದಲ್ಲಿ ಇಬ್ಬರು ಮತಗಟ್ಟೆ ಅಧಿಕಾರಿಗಳು, ತಲಾ ಒಬ್ಬರು ಪೊಲೀಸ್, ವಿಡಿಯೋಗ್ರಾಫರ್ ಮತ್ತು ಸೂಕ್ಷ್ಮ ವೀಕ್ಷಕರು ಇರಲಿದ್ದಾರೆ. ವಲಯ ಅಧಿಕಾರಿಗಳು ಮತದಾನದ ಮೇಲ್ವಿಚಾರಣೆ ಮಾಡಲಿದ್ದಾರೆ. ಈಗಾಗಲೇ ಮನೆ ಮನೆ ಮತದಾನಕ್ಕೆ ನೋಂದಣಿ ಮಾಡಿಕೊಂಡಿರುವವರು ತಮಗೆ ತಿಳಿಸಿರುವ ನಿಗದಿತ ದಿನಾಂಕದಂದು ಮನೆಯಲ್ಲಿ ಹಾಜರಿದ್ದು ತಮ್ಮ ಹಕ್ಕನ್ನ ಚಲಾಯಿಸಬೇಕು. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಮತದಾನ ಪ್ರತಿಯೊಬ್ಬ ನಾಗರಿಕನ ಮೂಲಭೂತ ಹಕ್ಕು ಅಂದ್ರೆ ತಪ್ಪಾಗೋದಿಲ್ಲ. ನಮ್ಮ ನಾಯಕರನ್ನ ನಾವೇ ಆರಿಸುವಂತ ಒಂದು ಮಹತ್ವವಾದಂತಹ ಈ ಒಂದು ವಿಧಾನವನ್ನ ಪ್ರತಿಯೊಬ್ಬರು ಕೂಡ ಮಾಡಬೇಕು ಅನ್ನುವಂತ ನಿಟ್ಟಿನಲ್ಲಿ ಚುನಾವಣಾ ಆಯೋಗ ಕಳೆದ ವರ್ಷದಿಂದ ಮನೆ ಮನೆ ಮತದಾನ ಅನ್ನುವಂತ ಒಂದು ವಿಶೇಷ ಕಾರ್ಯಕ್ರಮವನ್ನ ಜಾರಿಗೆ ತಂದಿದೆ. ಈ ಮನೆ ಮನೆ ಮತದಾನದಲ್ಲಿ ವಯಸ್ಸಾದವರು, ವಿಶೇಷ ಚೇತನರಿಗೆ ಈ ಮತಗಟ್ಟೆಗಳಿಗೆ ಬಂದು ಮತದಾನ ಮಾಡೋದಕ್ಕೆ ಸಾಧ್ಯವಾಗೋದಿಲ್ಲ. ಅಂತವರು ಮನೆಯಲ್ಲಿಯೇ ಮತದಾನ ಮಾಡೋದಕ್ಕೆ ವಿಶೇಷ ಅವಕಾಶವನ್ನ ಕಲ್ಪಿಸಲಾಗುತ್ತೆ. ಕಳೆದ ವಿಧಾನಸಭೆ ಚುನಾವಣೆಯಲ್ಲಿಯೂ ಕೂಡ ಇದನ್ನ ಜಾರಿಗೆ ತರಲಾಗಿತ್ತು. ಈ ಬಾರಿ ಲೋಕಸಭೆ ಚುನಾವಣೆಯಲ್ಲಿಯೂ ಕೂಡ ಇದನ್ನ ಅನುಷ್ಠಾನ ಮಾಡಲಾಗಿದೆ. ಏಪ್ರಿಲ್ ಹದಿಮೂರರಿಂದ ಏಪ್ರಿಲ್ ಹದಿನೆಂಟರವರೆಗೆ ಐದು ದಿನಗಳ ಕಾಲ ಮನೆಯಲ್ಲಿಯೇ ಮತದಾನ ಮಾಡುವಂತಹ ಒಂದು ವಿಧಾನ ಅಥವಾ ಈ ಒಂದು ಕಾರ್ಯಕ್ಕೆ ಅವಕಾಶವನ್ನ ನೀಡಲಾಗಿದೆ. ಮತದಾನದಿಂದ ಯಾರು ವಂಚಿತರಾಗಬಾರದು ಅನ್ನುವ ಉದ್ದೇಶದಿಂದ ಕಳೆದ ವಿಧಾನಸಭೆ ಚುನಾವಣೆಯಿಂದ ಚುನಾವಣಾ ಆಯೋಗ ಮನೆಯಿಂದಲೇ ಮತದಾನದ ಬಗ್ಗೆ ವಿಶೇಷ ಅವಕಾಶವನ್ನ ಕೊಟ್ಟಿದೆ. ಎಂಬತ್ತೈದು ವರ್ಷ ಮೇಲ್ಪಟ್ಟ ನಾಗರಿಕರು ಮತ್ತು ಅರ್ಹ ವಿಶೇಷ ಚೇತನರು ಇದರಲ್ಲಿ ಭಾಗಿಯಾಗಬಹುದು. ಒಟ್ಟು ಐದು ಅಧಿಕಾರಿಗಳು ಈ ಮನೆ ಮನೆ ಮತದಾನದಲ್ಲಿ ಭಾಗಿಯಾಗ್ತಾರೆ. ಸೆಕ್ಟರ್ ಅಧಿಕಾರಿಗಳು ಇದನ್ನ ನಿರ್ವಹಿಸಬೇಕು.
ಐದು ಮಂದಿ ತಂಡದಲ್ಲಿ ಇರೋದ್ರಲ್ಲಿ ಇಬ್ರು ಮತಗಟ್ಟೆ ಅಧಿಕಾರಿಗಳು, ತಲಾ ಒಬ್ರು ಪೊಲೀಸ್ ವಿಡಿಯೋಗ್ರಾಫರ್ ಮತ್ತು ಸೂಕ್ಷ್ಮ ವೀಕ್ಷಕರು ಇರ್ತಾರೆ. ವಲಯ ಅಧಿಕಾರಿಗಳು ಮತದಾನದ ಮೇಲ್ವಿಚಾರಣೆಯನ್ನ ಮಾಡ್ತಾರೆ. ಈಗಾಗಲೇ ಮನೆ ಮನೆ ಮತದಾನಕ್ಕೆ ನೋಂದಣಿ ಮಾಡಿಕೊಂಡಿರುವಂತವರು ತಮಗೆ ತಿಳಿಸಿರುವಂತಹ ದಿನಾಂಕದಂದು ಮನೆಯಲ್ಲೇ ಹಾಜರಿದ್ದು ತಮ್ಮ ಹಕ್ಕನ್ನ ಚಲಾಯಿಸಬೇಕಾಗಿದೆ.